ನನ್ನ ಪ್ರಭುವಿನ ಬರುವಿಕೆಯ ಯುಗಗಳೇ ಮೊಳಗುತ್ತಿವೆ, ಹೊಸ ಬದುಕಿನ ಉತ್ಸಾಹವ ಜಗವೆಲ್ಲ ಬೆಳಗುತ್ತಿದೆ.
ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ಆಗಮನ ಕಾಲದ ಕೊನೆಯ ಭಾನುವಾರದಲ್ಲಿ ನಾವು ಈ ದಿನ ಇದ್ದೇವೆ. ಪ್ರಭು ಯೇಸು ಕ್ರಿಸ್ತರ ಜನನೋತ್ಸವಕ್ಕೆ ನಾವು 4 ಭಾನುವಾರದ ತಯಾರಿಯನ್ನ ಮಾಡ್ತೇವೆ. ಆಗಮನ ಕಾಲದಲ್ಲಿ 4 ಭಾನುವಾರಗಳಿರ್ತವೆ. ಈ ನಾಲ್ಕನೆಯ ಭಾನುವಾರ ಆದ ತಕ್ಷಣ ನಾವು ಕ್ರಿಸ್ತ ಜಯಂತಿಯ ಹಬ್ಬಕ್ಕೆ ಸರ್ವ ಸನ್ನದ್ಧರಾಗಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತೇವೆ. ಈ ಒಂದು ಸಂದರ್ಭದಲ್ಲಿ ನಾವು ಹಚ್ಚುವಂತಹ ಮೊಂಬತ್ತಿ ಇದು the candle of love, ಪ್ರೀತಿಯ ಮೊಂಬತ್ತಿಯಾಗಿದೆ. ಯಾಕಂದ್ರೆ ನಮ್ಮನ್ನು ಪ್ರೀತಿಸುವಂತಹ ದೇವರು ಸರ್ವೇಶ್ವರ ತಮ್ಮ ಪುತ್ರನನ್ನು ಈ ಧರೆಗೆ ಕಳುಹಿಸಿದಂತಹ ಹಬ್ಬದ ಆಚರಣೆಯನ್ನ ನಾವು ವಿಜೃಂಭಣೆಯಿಂದ ಮಾಡಬೇಕು. ಅದನ್ನೇ ನಾವು ಯೋವಾನರ ಶುಭ ಸಂದೇಶ 3ನೇ ಅಧ್ಯಾಯ 16ನೇ ವಚನದಲ್ಲಿ ಓದುತ್ತೇವೆ. ದೇವರು ಈ ಲೋಕವನ್ನ ಎಷ್ಟಾಗಿ ಪ್ರೀತಿಸಿದರೆಂದರೆ, ದೇವರು ಈ ಲೋಕವನ್ನ ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನು ಈ ಧರೆಗಾಗಿ ಧಾರೆ ಎರೆದರು. ತಮ್ಮ ಏಕೈಕ ಪುತ್ರ. ಈ ಒಂದು ಸಂದರ್ಭದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ ಅಂಶ ಏನಂತ ಹೇಳಿದ್ರೆ, ದೇವರ ಪ್ರೀತಿ ನಮ್ಮ ಮೇಲೆ, ದೇವರ ಪ್ರೀತಿ ತನ್ನ ಜನರ ಮೇಲೆ. ತನ್ನನ್ನು ಇಸ್ರಾಯೇಲರು ಬಿಟ್ಟು ಹೋದಾಗ, ಅನ್ಯ ದೇವತೆಗಳೆಡೆಗೆ ಅವರು ಸಾಗಿ ಹೋದಾಗ, ಚಿನ್ನದ ಕರುವನ್ನ ತಯಾರಿಸಿ ಅವರು ಅನ್ಯ ದೇವರಿಗೆ ಪೂಜೆಯನ್ನ ಸಲ್ಲಿಸಲು ಆರಂಭಿಸಿದಾಗ ಆ ದೇವರು ಒಂದು ವಾಗ್ದಾನವನ್ನ ಮಾಡ್ತಾರೆ. ನಿಮ್ಮ ಪಾಪಗಳಿಗೆ ನಾನು ಬಿಡುಗಡೆಯನ್ನ ನೀಡ್ತಾ ಇದ್ದೇನೆ, ನಿಮ್ಮ ಹೃದಯದಲ್ಲಿ ನನ್ನ ಆಜ್ಞೆಗಳನ್ನ ನಾನು ಬರೆಯುತ್ತೇನೆ, ಕಲ್ಲಿನ ಹಲಗೆಯ ಮೇಲೆ ಅಲ್ಲ ಅಂತ. ಈ ಒಂದು ಸಮಯದಲ್ಲಿ ನಾವು ನೋಡ್ತೇವೆ, ಪ್ರಭು ಯೇಸು ಕ್ರಿಸ್ತರ ಜನನದ ಅಂತಿಮ ಕ್ಷಣದ ತಯಾರಿಯನ್ನ ದೇವರು ಮಾಡ್ತಾರೆ. ಗಬ್ರಿಯೇಲ್ ದೂತನನ್ನ ಮಾತೆ ಮರಿಯಳ ಬಳಿಗೆ ಕಳುಹಿಸಿಕೊಡ್ತಾರೆ. ಮಾತೆ ಮರಿಯಳ ಬಳಿಯಲ್ಲಿ ಆ ಗಬ್ರಿಯೇಲ್ ದೂತನು ಹೋದಾಗ ಆಕೆ ತಿರಸ್ಕಾರ ಮಾಡ್ತಾಳೆ.
ನನಗೆ ಯಾವ ಪುರುಷನ ಸಂಪರ್ಕವೂ ಇಲ್ಲವಲ್ಲ, ನಾನು ಹೇಗೆ ಗರ್ಭಿಣಿಯಾಗಲು ಸಾಧ್ಯ? ನೀನು ಚಿಂತೆ ಮಾಡಬೇಡ, ಪವಿತ್ರಾತ್ಮರಿಂದ ನೀನು ಗರ್ಭಧರಿಸುತ್ತೀಯಾ ಅಂತ ಹೇಳಿದಾಗ, ಈಗೋ ಪ್ರಭುವಿನ ಸೇವಕಿ, ನಿಮ್ಮ ವಚನದ ಪ್ರಕಾರ ನನಗಾಗಲಿ ಅಂತ ಹೇಳಿ ಮಾತೆ ಮರಿಯಮ್ಮನವರು ನುಡಿಯುತ್ತಾರೆ. ದೇವಮಾತೆ ಮರಿಯಮ್ಮನವರು ಅಂದು ಎಸ್, ದೇವಮಾತೆ ಮರಿಯಮ್ಮನವರು ಆಯಿತು ತಥಾಸ್ತು ಎಂದು ಹೇಳಿದ ತಕ್ಷಣ ಒಂದು ಅದ್ಭುತ ಕಾರ್ಯ ನಡೆಯುತ್ತದೆ. ಈ ಜಗತ್ತನ್ನ ಪರಿಪಾಲಿಸಲು, ಈ ಜಗತ್ತಿನ ಜನರ ಅಂದರೆ ನಮ್ಮ ಪಾಪವನ್ನ ಹೋಗಲಾಡಿಸಲು ಪ್ರಭು ಯೇಸುವಿನ ಜನನಕ್ಕೆ ತಯಾರಿ ಆಗುತ್ತದೆ. ದೇವಮಾತೆ ಮರಿಯಮ್ಮನವರ ಆ ಒಂದು ಕರೆ ಏನಿದೆ, ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಕರೆಯ ಬಗ್ಗೆ, ದೇವರು ಈ ಪ್ರಪಂಚದಲ್ಲಿ ಇರುವಂಥ ಅನೇಕ ಜನರ ಮಧ್ಯೆ, ಕೋಟಿ ಕೋಟಿ ಜನರ ಮಧ್ಯೆ, ಶತಕೋಟಿ ಜನರ ಮಧ್ಯೆ ನಮ್ಮನ್ನ ಆರಿಸಿಕೊಂಡಿದ್ದಾರೆ. ಹೌದು, ಈ ಆಯ್ಕೆಗೆ ನಾವು ಯೋಗ್ಯರಲ್ಲ. ಯಾವ ಯಾಜಕರ ಬಳಿಯಲ್ಲಿ ನೀವು ಹೋಗಿ ಕೇಳಿದ್ರು, ಯಾವ ಧರ್ಮ ಭಗಿನಿಯರು ಬಳಿಯಲ್ಲಿ ಹೋಗಿ ಕೇಳಿದ್ರು ಕೂಡ ನನಗಿಂತಲೂ ಆ ವ್ಯಕ್ತಿ ಸೂಕ್ತವಾಗಿರ್ತಿದ್ದ ಫಾದರ್ ಆಗಿದ್ರೆ, ಸಿಸ್ಟರ್ ಆಗಿದ್ರೆ. ಜನರು ಕೂಡ ಅನೇಕ ಸಾರಿ ಹೇಳ್ತಾರೆ, ಇವರು ಫಾದರ್ ಆಗೋ ಬದಲು ಇವರ ತಮ್ಮ, ಇವರ ಫಾದರ್ ಆಗೋ ಬದಲು ಇವರ ಸಹೋದರ ಗುರುಗಳಾಗಿದ್ರೆ ಬಹಳ ಚೆನ್ನಾಗಿರ್ತಾ ಇತ್ತು. ಕಾರಣ ಏನು ಅಂತ ಹೇಳಿದ್ರೆ ಇವರಿಗಿಂತ ಅವರು ಒಳ್ಳೆಯವರು ಅಂತ ಹೇಳಿ. ಆದರೆ ದೇವರ ಆಯ್ಕೆ ಅದೊಂದು ವಿಚಿತ್ರವಾದಂಥ ಆಯ್ಕೆ ಪ್ರಿಯರು. ದೇವರ ಆಯ್ಕೆ ಅದೊಂದು ವಿಶಿಷ್ಟವಾದಂಥ ಆರ್ತೆ. ಅವರು ಯಾರನ್ನು ಬೇಕಾದರೂ ಆರಿಸ್ಕೊಂಡು ಬಿಡ್ತಾರೆ. ನಜರೇತಿನಲ್ಲಿದ್ದಂತಹ ಮೇರಿ ಮಾತೆ ಒಂದು ಪುಟ್ಟ ಹುಡುಗಿ ಬಾಲಕಿ, ಆಕೆಯನ್ನು ಆರಿಸಿಕೊಂಡು ಅಮಲೋದ್ಭವಿಯಾಗಿ ಆಕೆಯನ್ನು ಇರಿಸಿ ಪವಿತ್ರಾತ್ಮರ ಮೂಲಕ ಆಕೆ ಗರ್ಭಧರಿಸುವಂತೆ ಮಾಡಿದಂತಹ ದೇವರು ಆಕೆ ಅಂದು ಇಗೋ ಪ್ರಭುವಿನ ಸೇವಕಿ, ನಿಮ್ಮ ವಚನದ ಪ್ರಕಾರ ನನಗಾಗಲಿ ಎಂದು ನುಡಿದ ತಕ್ಷಣ ಆಕೆಯ ಹೃದಯದಲ್ಲಿ ಪ್ರಭು ಯೇಸುವಿನ ಒಂದು ಜನನಕ್ಕೆ ಸಿದ್ಧತೆ ಆಯಿತು ಅಂತ ಹೇಳಿ ಕೆಲವು ಪಂಡಿತರು, ಧರ್ಮ ಪಂಡಿತರು ಹೇಳ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಆಕೆ ನಂಬಿಕೆಯನ್ನ ಇರಿಸಿಕೊಂಡಿದ್ದರಿಂದ ಆ ನಂಬಿಕೆಯ ಫಲವಾಗಿ ಆಕೆ ಪ್ರಭು ಯೇಸು ಕ್ರಿಸ್ತರನ್ನ ಗರ್ಭಧರಿಸಿದರು ಅಂತ ಹೇಳಿ. ಈ ಒಂದು ಸಂದರ್ಭದಲ್ಲಿ ನಾವು ನೋಡುವಂತಹ ಮತ್ತೊಂದು ವಿಷಯ ಏನು ಅಂತ ಹೇಳಿದ್ರೆ, ಗಬ್ರಿಯೇಲ್ ದೂತನು ಮೇರಿ ಮಾತೆಯ ಬಳಿಗೆ ಹೇಳುವಂತಹ ಮಾತು, ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ.
ದೇವರಿಗೆ ಎಲ್ಲವೂ ಸಾಧ್ಯ. Nothing is impossible for God ಅಂತ ಹೇಳಿ. ಹೀಗೆ ನಾವು ನೋಡಿದಾಗ ದೇವರಿಗೆ ನಮ್ಮ ಅವಶ್ಯಕತೆ ಇಲ್ಲ, ಆದರೆ ದೇವರ ಅವಶ್ಯಕತೆ ನಮಗಿದೆ. ದೇವರು ನಮ್ಮನ್ನ ಕಾಪಾಡಬೇಕು ಅಂತ ಹೇಳಿದ್ರೆ ಅಗಸ್ಟಿನವರು ಹೇಳ್ತಾರೆ, ನಿನ್ನ ಸಮ್ಮತಿ ಇಲ್ಲದೆ ನಿನ್ನನ್ನು ಸೃಷ್ಟಿ ಮಾಡಿದಂತಹ ದೇವರು ನಿನ್ನ ಸಮ್ಮತಿ ಇಲ್ಲದೆ ನಿನ್ನನ್ನು ಕಾಪಾಡಲಾರರು. ನಿನ್ನ ಸಮ್ಮತಿ ಇಲ್ಲದೆ ನಿನ್ನನ್ನು ಸೃಷ್ಟಿಸಿದ ದೇವರು ನಿನ್ನ ಸಮ್ಮತಿ ಇಲ್ಲದೆ ನಿನ್ನನ್ನು ಕಾಪಾಡಲಾರರು. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಒಂದು ತಯಾರಿಯನ್ನ ನಾವು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕ್ರಿಸ್ತ ಜಯಂತಿಗೆ ಹತ್ತಿರವಾಗ್ತಾ ಇದ್ದೇವೆ. ಒಂದು ಒಳ್ಳೆಯ ಪಾಪ ನಿವೇದನೆಯನ್ನ ನಾವು ಈ ಸಂದರ್ಭದಲ್ಲಿ ಮಾಡಬೇಕು. ಯಾಕಂದ್ರೆ ಒಬ್ಬ ವ್ಯಕ್ತಿ ಅಥವಾ ಯಾರಾದರೂ ಒಬ್ಬರು ನಮ್ಮನ್ನು ಸಂಧಿಸಲು ಬರ್ತಾರೆ ಅಂತ ಹೇಳಿದಾಗ ನಾವು ತಯಾರಿ ಮಾಡಿಕೊಳ್ತೇವೆ, ನಮ್ಮ ಮನೆಯನ್ನ ತಯಾರಿ ಮಾಡ್ತೇವೆ. ಹೀಗೆ ದೇವರ ಕೃಪೆ ಮತ್ತು ಅನುಗ್ರಹ ಲಭಿಸಬೇಕು ಅಂತ ಹೇಳಿದಾಗ ನಾವು ಇನ್ನೂ ಎಷ್ಟು ತಯಾರಿಯನ್ನ ಮಾಡಬೇಕು. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ನೀವು ಪಾಪಕ್ಕೆ ವಿಮುಖರಾಗಿರಿ, ದೇವರಿಗೆ ಅಭಿಮುಖರಾಗಿರಿ, ದೇವರ ಕಡೆಗೆ ನಿಮ್ಮ ಮುಖವನ್ನ ತಿರುಗಿಸಿರಿ ಅಂತೇಳಿ. ಕ್ರಿಸ್ತ ಜಯಂತಿಯ ಸಂದರ್ಭದಲ್ಲಿ ದೇವರ ಕಡೆಗೆ ನಮ್ಮ ಮುಖವನ್ನ ತಿರುಗಿಸಬೇಕಾಗುತ್ತದೆ. ಪ್ರಭು ಯೇಸು ಕ್ರಿಸ್ತರು ದೇವರು ನಮ್ಮ ಸಂಗಡ ಇದ್ದಾರೆ, ಇಮ್ಯಾನ್ಯುವೆಲ್ ಆಗಿದ್ದಾರೆ. ಹೀಗೆ ಪ್ರಭು ಯೇಸು ಕ್ರಿಸ್ತರನ್ನ ನಾವು ನಮ್ಮ ಹೃದಯದಲ್ಲಿ ಸ್ವೀಕರಿಸಬೇಕಾದ್ರೆ ಮಾತೆಯ ರೀತಿಯ ಪ್ರಾರ್ಥನೆ ನಮ್ಮದಾಗಬೇಕು. ಇಗೋ ಪ್ರಭುವಿನ ಸೇವಕ, ನಿಮ್ಮ ವಚನದ ಪ್ರಕಾರ ನನಗಾಗಲಿ. ಇಗೋ ಪ್ರಭುವಿನ ಸೇವಕಿ, ನಿಮ್ಮ ವಚನದ ಪ್ರಕಾರ ನನಗಾಗಲಿ ಎನ್ನುವ ಆಲೋಚನೆಯನ್ನು ನಾವು ಮಾಡಬೇಕು. ಆಗಮನ ಕಾಲದ ಮೊದಲನೆಯ ಭಾನುವಾರದಂದು ನಾವು ಭರವಸೆಯ ಬೆಳಕನ್ನು ಕಂಡೆವು. ಆಗಮನ ಕಾಲದ ಎರಡನೆಯ ಭಾನುವಾರದಂದು ನಾವು ಶಾಂತಿಯ ಬೆಳಕನ್ನು ಕಂಡೆವು. ಆಗಮನ ಕಾಲದ ಮೂರನೆಯ ಭಾನುವಾರದಂದು ನಾವು ಆನಂದದ ಬೆಳಕನ್ನು ಕಂಡೆವು. ಇಂದು ಆಗಮನ ಕಾಲದ ನಾಲ್ಕನೆಯ ಭಾನುವಾರದಂದು ಪ್ರೀತಿಯ ಬೆಳಕನ್ನು ನಾವು ಕಾಣುತ್ತಾ ಇದ್ದೇವೆ. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ನಿತ್ಯ ಸೂರ್ಯನಾಗಿ ಈ ಧರೆಗೆ ಆಗಮಿಸುವಂತಹ ಪ್ರಭು ಯೇಸು ಕ್ರಿಸ್ತರ ಒಂದು ಆಗಮನಕ್ಕಾಗಿ ನಾವು ವಿಶೇಷವಾದ ತಯಾರಿಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ವಾಕ್ಯಗಳನ್ನು ನಾವು ಆಲಿಸಿ ಜೀವಿಸ್ತಾ ಇರಬೇಕಾದರೆ ದೇವರಿಗೆ ಅಸಾಧ್ಯವಾದುದು ಯಾವುದೂ ಅಲ್ಲ, ಇಲ್ಲ ಎನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ನಮ್ಮ ಜೀವನದಲ್ಲೂ ಕಷ್ಟ, ತೊಂದರೆ, ನೋವು, ಸಮಸ್ಯೆಗಳು ಎದುರಾದಾಗ ಧೃತಿಗೆಡದೆ ನಾವು ಹೆಜ್ಜೆ ಇಡಲು ಕಲಿತುಕೊಳ್ಳಬೇಕು. ಆಗ ಪ್ರಭುವಿನ ಅನುಗ್ರಹ, ಆಶೀರ್ವಾದ ನಮ್ಮ ಹೃದಯವನ್ನು ತುಂಬುತ್ತದೆ. ಪ್ರಭು ಯೇಸುವಿನ ಜನನೋತ್ಸವಕ್ಕಾಗಿ ನಾವು ತಯಾರಿಯನ್ನು ಮಾಡ್ತಾ ಇರಬೇಕಾದ್ರೆ ಈ ಅಂತಿಮ ಕ್ಷಣದ ತಯಾರಿ ನಮ್ಮ ಜೀವನಕ್ಕೆ ಅವಶ್ಯವಾದಂಥ ವರದಾನವನ್ನು ಹೊತ್ತು ತರುವಂತಾಗಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.